ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ವಿಡಿಯೋ ನೋಡ್ತೀರಾ, ಯಾರೂ ಲೈಕ್ ಮಾಡ್ತಾ ಇಲ್ಲ, ದಯವಿಟ್ಟು ಲೈಕ್ ಮಾಡಿ. ನೀವು ಮಾಡೋ ಒಂದೊಂದು ಲೈಕು ನನಗೆ ಮುಂದಿನ ವಿಡಿಯೋ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಹಾಗೆ ಅರ್ಧಂಬರ್ಧ ವೀಡಿಯೋ ನೋಡಬೇಡಿ, ಪೂರ್ತಿ ವೀಡಿಯೋ ನೋಡಿ ನನಗೆ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ. ಬನ್ನಿ ಇವಾಗ ವೀಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ, ನಾನು ಇದು ಕಡಲೆಕಾಯಿ ಹಿಂಡಿ ತೊಗೊಂಡಿದ್ದೀನಿ. ಕಡಲೆಕಾಯಿ ಹಿಂಡಿ ಗೊಬ್ಬರದ ಅಂಗಡಿಗಳಲ್ಲೆಲ್ಲ ಸಿಗುತ್ತೆ, ವಿಚಾರಿಸಿ. ಇದೇನು ತುಂಬ ರೇಟ್ ಏನಿಲ್ಲ, ಮೂವತ್ತು ರೂಪಾಯಿ ಕೆ ಜಿ ಅಷ್ಟೇ. ಇನ್ನು ನೆಕ್ಸ್ಟು ನಾನು ಬೇವಿನ ಹಿಂಡಿ ತೊಗೊಂಡಿದ್ದೀನಿ. ಇದು ಬೇವಿಂದು ಹಿಂಡಿನೂ ಬರುತ್ತೆ, ಅಂದರೆ ಈ ಥರ ಪೌಡ್ರೂ ಸಹ ಬರುತ್ತೆ. ನಾನು ಎರಡನ್ನೂ ತೊಗೊಂಡಿದ್ದೀನಿ. ಅಂದರೆ ಇದು ಸ್ವಲ್ಪ ಕಡಲೆಕಾಯಿ ಹಿಂಡಿ ಸ್ವಲ್ಪ ರೇಟು. ಕಡಲೆಕಾಯಿ ಹಿಂಡಿ ಅಂದರೆ ಬೇವಿನ ಹಿಂಡಿಗೂ ಇದಕ್ಕೂ ಹತ್ತತ್ತು ರೂಪಾಯಿ ಹೆಚ್ಚು ಕಮ್ಮಿ ಇರುತ್ತೆ ಅಷ್ಟೇ. ಇದು ಕಡಲೆಕಾಯಿ ಹಿಂಡಿ ನಲ್ವತ್ತು ರೂಪಾಯಿ ಕೆ ಜಿ, ಬೇವಿನ ಹಿಂಡಿ ಮೂವತ್ತು ರೂಪಾಯಿ ಕೆ ಜಿ. ಅಂದರೆ ಸ್ವಲ್ಪ ಕಡಲೆಕಾಯಿ ಹಿಂಡಿ ರೇಟ್ ಜಾಸ್ತಿ ಇರುತ್ತೆ. ನೋಡಿ, ನಾನು ಒಂದೆರಡು ಇಡಿಯಷ್ಟು ನಾನು ಕಡಲೆಕಾಯಿ ಹಿಂಡಿನ ತಗೊಂಡು ಅದನ್ನು ಸಣ್ಣ ಸಣ್ಣದಾಗಿ ಪೀಸ್ ಮಾಡಿಬಿಟ್ಟು ಒಂದು ಬಕೆಟಲ್ಲಿ ಒಂದು ಅರ್ಧ ಬಕೆಟ್ ನೀರು ತಗೊಂಡು ಅದರಲ್ಲಿ ನೆನೆಸ್ತಾ ಇದ್ದೀನಿ. ಮತ್ತು ಇದು ಬೇವಿನ ಹಿಂಡಿ, ಈ ಬೇವಿನ ಹಿಂಡಿನೂ ಅಷ್ಟೇ ನಾನೊಂದು ಎರಡು ಎರಡು ಹಿಡಿಯಷ್ಟನ್ನ ತಗೊಂಡು ಅದನ್ನು ಸಹ ನಾನು ನಿ ಜೊತೆಯಲ್ಲೇ ನೆನೆಸಿಡ್ತಾ ಇದ್ದೀನಿ. ಈ ಕಡಲೆಕಾಯಿ ಹಿಂಡಿ ಮತ್ತು ಬೇವಿನ ಹಿಂಡಿ ಎರಡನ್ನೂ ನಾನು ನೆನೆಯೋಕ್ಕೆ ಎರಡು ದಿನ ಇಟ್ಬಿಡಿ, ನೀರಲ್ಲಿ ಹಾಕಿ ಚೆನ್ನಾಗಿ ಅದು ನೆನಿಬೇಕು. ಎರಡು ದಿನ ಈ ಥರ ಮುಚ್ಚಿಟ್ಬಿಡಿ. ನೋಡಿ, ನಾನು ಎರಡು ದಿನ ಆದಮೇಲೆ ತೆಗೆದು ತೋರಿಸ್ತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಪರ್ಮೆಂಟ್ ಆಗಿದೆ. ಸಾಕು, ಎರಡು ದಿನ ನೆನೆಸಿದ್ರೂ ಸಾಕು, ತುಂಬ ಚೆನ್ನಾಗಿ ಇದು ಪರ್ಮೆಂಟೇಷನ್ ಆಗಿರುತ್ತೆ. ಅದರಲ್ಲಿರೋವಂಥ ಸತ್ವ ಎಲ್ಲ ಚೆನ್ನಾಗೇ ಬಿಟ್ಕೊಂಡಿರುತ್ತೆ. ಎರಡು ದಿನ ಆದಮೇಲೆ ನಾನು ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನೋಡಿ, ಇವಾಗ ನಾನು ಒಂದು ಬಕೆಟಲ್ಲಿ ನೀರು ತಗೊಂಡಿದ್ದೀನಿ. ಅಂದರೆ ನಾನು ಇದು ಒಂದು ಡ್ರಮ್ಮು, ನೀರು ಗಿಡಕ್ಕೆ ನೀರು ಹಾಕೋಕ್ಕೆ ಅಂತಲೇ ಒಂದು ಡ್ರಮ್ ಇಟ್ಕೊಂಡಿದ್ದೀನಿ. ಅದರಲ್ಲಿ ಒಂದು ಇಪ್ಪತ್ತು ಲೀಟ್ರ್ ನೀರಿರಬೇಕು. ಆ ಒಂದು ಇಪ್ಪತ್ತು ಲೀಟ್ರ್ ನೀರಿಗೆ ನಾನು ಇದರಲ್ಲಿ ಒಂದು ಮಗ್ಗು ಅಂದರೆ ಒಂದು ಜಗ್ಗಷ್ಟು ನಾನು ಅದರೊಳಗೆ ಹಾಕೊಂಡು ಮಿಕ್ಸ್ ಮಾಡ್ಕೊತೀನಿ. ನಾವು ಇದನ್ನು ಡೈರೆಕ್ಟಾಗಿ ಗಿಡಗಳಿಗೆ ಹಾಕಬಾರ್ದು. ಯಾವುದೇ ನಾವು ಒಂದು ಫರ್ಟಿಲೈಸರ್ನ ಕೊಡಬೇಕಾದ್ರೂ ಅಷ್ಟೇ ಡೈರೆಕ್ಟಾಗಿ ಗಿಡಗಳಿಗೆ ಹಾಕೋಕೆ ಹೋಗಬಾರ್ದು. ಯಾಕೆಂದರೆ ಅದರಲ್ಲಿ ತುಂಬ ಪವರ್ ಇರೋದ್ರಿಂದ ಗಿಡಗಳು ಸುಟ್ಟೋಗೋ ಚಾನ್ಸು ಸಹ ಇರುತ್ತೆ. ಹಂಗಾಗಿ ನಾವು ಡೈರೆಕ್ಟಾಗಿ ಹಾಕ್ಬಾರ್ದು. ಪ್ಲೇನ್ ನೀರು ಜೊತೆ ಇದನ್ನು ಮಿಕ್ಸ್ ಮಾಡಿನೇ ನೀವು ನೀರು ಗಿಡಗಳಿಗೆ ಹಾಕಬೇಕು. ನಾನು ಒಂದು ಇಪ್ಪತ್ತು ಲೀಟ್ರ್ ನೀರಷ್ಟು ತಗೊಂಡು ಇದರಲ್ಲಿ ಒಂದು ಜಗ್ಗಷ್ಟು ನಾನು ಇದರಲ್ಲಿ ಮಿಕ್ಸ್ ಮಾಡಿದ್ದೀನಿ. ನೋಡಿ, ಇದರಲ್ಲಿ ಒಂದು ಇಪ್ಪತ್ತು ಲೀಟ್ರ್ ನೀರು ಇರ್ಬೋದು. ಅಂದರೆ ನಾನು ಅಂದಾಜಲ್ಲಿ ತಗೊಂಡಿರ್ತೀನಿ, ನನ್ನ ಕಣ್ಣಳತೆನಲ್ಲಿ ಹಾಕ್ಕೊತೀನಿ. ನೋಡಿ, ಅದೊಂದು ಇಪ್ಪತ್ತು ಲೀಟ್ರ್ ನೀರಿಗೆ ಇದರಲ್ಲಿ ಒಂದು ಜಗ್ಗು ಸಾಕು. ಈ ಥರ ಒಂದು ಜಗ್ಗು ಹಾಕೊಂಡ್ರೆ ಸಾಕು. ಈ ಲಿಕ್ವಿಡ್ನ ನೀವು ತಿಂಗ್ಳಿಗೆ ಒಂದು ಸತಿ ಕೊಟ್ರೂ ಸಾಕು, ತುಂಬ ಚೆನ್ನಾಗಿ ಗಿಡಗಳು ಗ್ರೋತ್ ಆಗುತ್ತೆ. ಮತ್ತು ಹೆಚ್ಚಾಗಿ ಹೂವು, ಹಣ್ಣು, ತರಕಾರಿ ಇದೆಲ್ಲ ಬಿಡೋದಕ್ಕೂ ಸಹ ಅನುಕೂಲ ಆಗುತ್ತೆ. ಅದರಲ್ಲೂ ಮಲ್ಲಿಗೆ ಗಿಡಗಳಿಗಂತೂ ಈ ಕಡಲೆಕಾಯಿ ಹಿಂಡಿ ಏಳು ಮಾಡಿಸಿದಂತಹ ಗೊಬ್ಬರ. ನೋಡಿ, ಇವಾಗ ನಾನು ಅದೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇವಾಗ ಒಂದು ಚಿಕ್ಕ ಬಕೆಟಿಗೆ ಹಾಕ್ಕೊತಾ ಇದ್ದೀನಿ. ಯಾಕೆಂದರೆ ಅಷ್ಟು ದೊಡ್ಡ ದೊಡ್ಡದೆಲ್ಲ ತಗೊಂಡಾಗ ಹಾಕೋಕ್ಕಾಗೋದಿಲ್ಲ ಅಂದ್ಬಿಟ್ಟು ನಾನು ಚಿಕ್ಕ ಬಕೆಟಿಗೆ ಹಾಕ್ಕೊಂಡು ಎಲ್ಲ ಗಿಡಗಳಿಗೂ ಕೊಡ್ಬೋದು ನೀವು. ಇದು ಒಂದೇ ಗಿಡಕ್ಕೆ ಅಂತ ಏನಿಲ್ಲ. ಈ ಕಡಲೆಕಾಯಿ ಹಿಂಡಿ ಮತ್ತು ಈ ಬೇವಿನ ಹಿಂಡಿನ ನಾವು ಫರ್ಮೆಂಟೇಷನ್ ಮಾಡಿದ್ದೀವಲ್ಲ, ಅದನ್ನು ಒಂದೇ ಗಿಡಕ್ಕೆ ಅಂತ ಏನಿಲ್ಲ, ನೀವು ಎಲ್ಲ ಗಿಡಗಳಿಗೂ ಸಹ ಕೊಟ್ಕೋಬೋದು. ನೋಡಿ, ನಾನು ಎಲ್ಲ ಗಿಡಗಳಿಗೂ ಕೊಡ್ತಾ ಇದ್ದೀನಿ. ಇದು ಸಪೋಟ ಹಣ್ಣಿನ ಗಿಡ. ಅದರೊಳಗಡೆ ನಾನು ಅವರೆಕಾಯಿ ಬೀಜ ಹಾಕಿದ್ದೆ, ಅಂದರೆ ಗಿಣ್ಣು ಅವರೆಕಾಯಿ ಬೀಜ ಹಾಕಿದ್ದೆ, ಅದೂ ಸಹ ಸಸಿ ಬಂದಿದ್ದಾವೆ. ಇನ್ನು ಇವು ದಾಸವಾಳ ಗಿಡ, ಮಲ್ಲಿಗೆ ಗಿಡ, ಪ್ರತಿಯೊಂದಕ್ಕೂ ಕೊಡ್ತಿದ್ದೀನಿ ನಾನು. ತರಕಾರಿ ಗಿಡಗಳಾಗಿರ್ಬೋದು, ಹೂವಿನ ಗಿಡಗಳಾಗಿರ್ಬೋದು, ಎಲ್ಲ ಗಿಡಗಳಿಗೂ ಕೊಟ್ಕೋಬೋದು ನೀವು. ಇದು ಒಂದೇ ಗಿಡಕ್ಕೆ ಅಂತ ಏನಿಲ್ಲ, ಅದರಲ್ಲೂ ತುಂಬ ಚೆನ್ನಾಗಿ ಚಿಗುರು ಮೊಗ್ಗು ಎಲ್ಲ ಬರುತ್ತೆ ಈ ಥರ ನಾವು ಕಡಲೆಕಾಯಿ ಹಿಂಡಿನ ಕೊಡೋದ್ರಿ. ಈಗ ನಾವು ಹಾರ್ಲಿಕ್ಸ್ ಎಲ್ಲ ಕುಡಿತೀವಿ ನೋಡಿ, ನಮಗೆ ಶಕ್ತಿ ಬೇಕು ಅಂತ, ಆ ಥರ ಇದು ಗಿಡಗಳಿಗೆ ಕಡಲೆಕಾಯಿ ಹಿಂಡಿ ಆ ಥರ ಶಕ್ತಿ ಬರೋ ಥರ ಮಾಡುತ್ತೆ. ಮತ್ತು ಹೆಚ್ಚು ಹೂ ಬರೋದಕ್ಕೂ ಸಹ ಪ್ರಚೋದನೆ ಮಾಡುತ್ತೆ. ಹಾಗಾಗಿ ನಾವು ಈ ಕಡಲೆಕಾಯಿ ಹಿಂಡಿ ಮತ್ತು ಬೇವಿನ ಹಿಂಡಿ ಇದನ್ನೆಲ್ಲ ಮಿಕ್ಸ್ ಮಾಡಿ ಕೊಡೋದ್ರಿಂದ ತುಂಬ ಚೆನ್ನಾಗಿ ಗಿಡಗಳು ಗ್ರೋತ್ ಆಗುತ್ತೆ. ಈ ಬೇವಿನ ಹಿಂಡಿ ಯಾಕೆ ಬಳಸ್ತೀವಿ ಅಂತ ಅಂದರೆ, ಯಾವುದೇ ರೀತಿ ಫಂಗಸ್ ಆಗಬಾರ್ದು, ಫಂಗಸ್ ಇದ್ರೂ ಸಹ ಹೋಗುತ್ತೆ. ಹಾಗಾಗಿ ನಾವು ಈ ಬೇವಿನ ಹಿಂಡಿನ ನಾನು ಬಳಸಿದ್ದೀನಿ. ಇನ್ನು ನೀವು ಇರುವೆ ಬರಲ್ವಾ ಅಂತ ಕೇಳ್ಬೋದು. ಖಂಡಿತ ಇರುವೆ ಬರೋದಿಲ್ಲ. ಯಾಕೆಂದರೆ ನಾವು ಅದರಲ್ಲಿ ಬೇವಿನ ಹಿಂಡಿನೂ ಮಿಕ್ಸ್ ಮಾಡಿದ್ದೀನಿ, ಮತ್ತು ಅದರಲ್ಲಿ ಯಾವುದೇ ರೀತಿ ಎಣ್ಣೆ ಅಂಶ ಇಲ್ಲ. ಈ ಕಡಲೆಕಾಯಿ ಹಿಂಡಿನಲ್ಲಿ ಯಾವುದೇ ರೀತಿ ಎಣ್ಣೆ ಅಂಶ ಇಲ್ಲ. ಅದು ಎಣ್ಣೆ ಎಲ್ಲ ತೆಗೆದ ಆದಮೇಲೆ ಸಿಕ್ಕಿರೋ ಅಂಥದ್ದು ಈ ಕಡಲೆಕಾಯಿ ಹಿಂಡಿ. ಹಾಗಾಗಿ ಅದರಲ್ಲಿ ಯಾವುದೇ ರೀತಿ ಎಣ್ಣೆ ಇಲ್ಲದೆ ಇರೋದ್ರಿಂದ ಯಾವ ಇರುವೆನೂ ಸಹ ಬರೋದಿಲ್ಲ. ಒಂದು ವೇಳೆ ಬಂತು ಅನ್ನೋದಾದರೆ ನಿಮಗೆ ಈ ನಾವು ಬೇವಿನ ಹಿಂಡಿ ಮಿಕ್ಸ್ ಮಾಡಿದ್ದೀವಲ್ಲ, ಹಾಗಾಗಿ ಇರುವೆ ಎಲ್ಲ ಬರೋದಿಲ್ಲ. ಅದರಲ್ಲೂ ಯಾವುದೇ ರೀತಿ ಒಂದು ಫಂಗಸ್ಸು ಸಹ ಆಗೋದಿಲ್ಲ. ಯಾಕೆ ಅಂತೀರಾ? ಈ ಬೇವಿನ ಹಿಂಡಿ ಬಳಸಿದ್ದೀನಲ್ಲ, ಅದಕ್ಕೋಸ್ಕರ ಯಾವುದೇ ಒಂದು ಫಂಗಸ್ ಇದ್ರೂ ಸಹ ಸತ್ತೋಗುತ್ತೆ ಮಣ್ಣಲ್ಲಿ, ಮತ್ತು ಗಿಡಗಳ ಹತ್ರನೂ ಸಹ ಬರೋದಿಲ್ಲ. ನಿಮಗೆ ಆನ್ಲೈನಲ್ಲೆಲ್ಲ ತುಂಬ ರೇಟು ಈ ಬೇವಿನ ಹಿಂಡಿ ಮತ್ತು ಕಡಲೆಕಾಯಿ ಹಿಂಡಿ ಎಲ್ಲ ಆನ್ಲೈನಲ್ಲಿ ತುಂಬ ರೇಟು. ಆನ್ಲೈನಲ್ಲೆಲ್ಲ ತಗೊಳಕ್ಕೆ ಹೋಗ್ಬೇಡಿ. ನಿಮ್ಮ ಊರುಗಳ ಹತ್ರದಲ್ಲಿ ಯಾವುದಾದ್ರೂ ಗೊಬ್ಬರದ ಅಂಗಡಿ ಈ ಥರ ಎಲ್ಲ ಇರುತ್ತೆ ನೋಡಿ, ಅದನ್ನು ಅದು ಅಲ್ಲಿ ತಗೊಳ್ಳಿ, ಸಿಗುತ್ತೆ. ಈ ಕಡಲೆಕಾಯಿ ಹಿಂಡಿನ ಹಸುಗಳಿಗೂ ಸಹ ಕೊಡ್ತಾರೆ. ಯಾಕೆ ಅಂದರೆ ಹೆಚ್ಚು ಹಾಲೆಲ್ಲ ಕೊಡಲಿ ಅಂತ ಅಂದ್ಬಿಟ್ಟು ನೆನೆಸ್ಬಿಟ್ಟು ನೈಟು ನೆನೆಸ್ಬಿಟ್ಟು ಬೆಳಗ್ಗೆನೂ ಸಹ ಕೊಡ್ತಾರೆ. ಹಂಗಾಗಿ ನಾವು ಗಿಡಗಳಿಗೂ ಕೊಡೋದ್ರಿಂದ ಹೆಚ್ಚಾಗಿ ಹೂ ಬಿಡೋದಕ್ಕೂ ಸಹ ಅನುಕೂಲ ಆಗುತ್ತೆ. ಹಂಗಾಗಿ ನಾನು ಈ ಕಡಲೆಕಾಯಿ ಹಿಂಡಿನ ಬಳಸಿದ್ದೀನಿ ಗಿಡಗಳಿಗೆ. ಕಡಲೆಕಾಯಿ ಹಿಂಡಿ ಮತ್ತು ನಿಮ್ ಕೇಕು ಇದೆಲ್ಲನೂ ಸಹ ನಾನು ಬಳಸಿದ್ದೀನಿ. ಗಿಡಗಳಿಗೆ ಯಾವುದೇ ಒಂದು ಲಿಕ್ವಿಡ್ ಕೊಡಬೇಕಾದ್ರೂ ಅಷ್ಟೇ, ಆ ಪಾಟಿಂದ ಕೆಳಗಡೆ ಹರಿಯೋ ಥರ ಎಲ್ಲ ಹಾಕೋಕೆ ಹೋಗಬೇಡಿ. ಯಾಕೆಂದರೆ ನಾವು ಲಿಕ್ವಿಡ್ ಹಾಕಿದ್ದನ್ನು ವೇಸ್ಟ್ ಆಗುತ್ತೆ. ಹಾಗಾಗಿ ನಾವು ಹಾಕೋ ಲಿಕ್ವಿಡು ಗಿಡಗಳಿಗೆ ತಾಕಬೇಕು. ಆ ಥರ ಹಾಕಿದ್ರೆ ಮಾತ್ರ ಗಿಡಗಳು ಚೆನ್ನಾಗಿ ಹೆಲ್ದಿಯಾಗೂ ಸಹ ಬರುತ್ತೆ. ಈಗ ನಾವು ಹಾಕೋ ಲಿಕ್ವಿಡು ಕೆಳಗಡೆನೇ ಹೊರಟೋಯ್ತು ಅಂದರೆ ಏನು ಪ್ರಯೋಜನ ಇರೋದಿಲ್ಲ. ಹಾಗಾಗಿ ಯಾವುದೇ ಕಾರಣಕ್ಕೂ ಕೆಳಗಡೆ ಎಲ್ಲ ಹರಿದೋಗೋ ಥರ ಎಲ್ಲ ಹಾಕೋಕೆ ಹೋಗಬೇಡಿ. ಈ ಕಡಲೆಕಾಯಿ ಹಿಂಡಿ ಲಿಕ್ವಿಡು ಒಂಥರ ಪವರ್ಫುಲ್ಲು ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ, ತುಂಬ ಚೆನ್ನಾಗಿ ರಿಸಲ್ಟು ಸಹ ಸಿಗುತ್ತೆ. ನನಗೆ ಕೆಮಿಕಲ್ ಎಲ್ಲ ತಂದು ಗಿಡಗಳಿಗೆ ಹಾಕೋದು ನನಗೆ ಇಷ್ಟ ಆಗೋದಿಲ್ಲ. ಹಂಗಾಗಿ ನಾನು ಆರ್ಗಾನಿಕ್ಕಾಗೆ ನನಗೆ ಗಿಡ ಬೆಳೆಸಬೇಕು ಅನ್ನೋದೇ ನನ್ನ ಇಷ್ಟ. ಹಂಗಾಗಿ ನಾನು ಹೆಚ್ಚಾಗಿ ಆರ್ಗಾನಿಕ್ಕಾಗೇ ನಾನು ಗಿಡಗಳಿಗೆ ಹಾಕ್ತೀನಿ, ಯಾವುದೇ ಒಂದು ಲಿಕ್ವಿಡ್ ಆಗಲಿ ಏನೇ ಆದ್ರೂ ಅಷ್ಟೇ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.